ಎಲ್ಲರಿಗೂ ನಮಸ್ಕಾರ. Guru Deekshaa Academy ಪ್ರಸ್ತುತಪಡಿಸುವ ದ ಹಿಂದೂ ಕನ್ನಡ ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈ ಒಂದು ವಿಡಿಯೋ ಏನಿದೆ, ಇದು ವೀಕ್ಲಿ ರಿವಿಷನ್ ಕ್ಲಾಸ್ನ ಒಂದು ವಿಡಿಯೋ ಆಗಿರುತ್ತೆ. ಸೊ ಏನು ಈ ವೀಕ್ಲಿ ರಿವಿಷನ್ ಕ್ಲಾಸ್ ಅಂತಂದರೆ, ಈಗ ನಾವು ಸೋಮವಾರದಿಂದ ಶುಕ್ರವಾರದವರೆಗೆ ಏನು ಆರ್ಟಿಕಲ್ಸನ್ನು ನೋಡಿರ್ತೇವೆ ವಿಡಿಯೋಗಳಲ್ಲಿ, ಅದರ ಒಂದು ಸಂಕ್ಷಿಪ್ತವಾದ ವಿವರಣೆ ಅಂತ ಹೇಳ್ಬೋದು. See, with respect to prelims and mains ನಾವು ನೋಡಿದ್ರೆ ಹಲವಾರು ಆರ್ಟಿಕಲ್ಸ್ಗಳು ಮಿಕ್ಸ್ ಆಗಿದೆ. ಅಂದರೆ ನಾವು ಮಂಡೇ ಟು ಫ್ರೈಡೇ ನೋಡಿದಾಗ ಯಾವ ಆರ್ಟಿಕಲ್ ಪ್ರಿಲಿಮ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಆರ್ಟಿಕಲ್ ಮೇನ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕಾಗಿ ನಾವು ಈ ವೀಕ್ಲಿ ರಿವಿಷನ್ ಕ್ಲಾಸನ್ನು ನಡೆಸ್ತಾ ಇದ್ದೀವಿ. ಸೊ ಈ ಒಂದು ರಿವಿಷನ್ ಕ್ಲಾಸಲ್ಲಿ ವಿತ್ ರೆಸ್ಪೆಕ್ಟ್ ಟು ಪ್ರಿಲಿಮ್ಸ್ ಯಾವ ಆರ್ಟಿಕಲ್ಸ್ ಇಂಪಾರ್ಟೆಂಟ್ ಆಗಿದೆ ಮತ್ತು ವಿತ್ ರೆಸ್ಪೆಕ್ಟ್ ಟು ಮೇನ್ಸ್ ಯಾವ ಆರ್ಟಿಕಲ್ಸ್ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ತೀವಿ. ಇದು ಒಂದು. ಮತ್ತೆ ಒಂದು, ಈ ವೀಕ್ಲಿ ರಿವಿಷನ್ ಕ್ಲಾಸ್ ಯಾಕೆ ನಾವು ನಡೆಸ್ತಾ ಇದ್ದೀವಿ ಅಂತಂದರೆ, see, for any competitive exam, ಈಗ UPSC ಇರ್ಬೋದು, KPSC, KAS exam ಇರ್ಬೋದು, ಈವನ್ PSI ಎಕ್ಸಾಮ್ಗೂ ಕೂಡ ರಿವಿಷನ್ ಅನ್ನೋದು, ಪುನರಾವರ್ತನೆ ಏನಿದೆ, ಇದು ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಒಂದಿನ ಏನೋ ಓದ್ತೀವಿ, ಮತ್ತೆ ಅದನ್ನ ಮರ್ತೋಗ್ತೀವಿ. ಯಾಕೆ ಅಂತಂದರೆ over a period of time ನಮ್ಮ ಬ್ರೈನಲ್ಲಿ ಹಲವಷ್ಟು ಇನ್ಫಾರ್ಮೇಷನನ್ನು ನಾವು ತುಂಬ್ತಾ ಹೋಗ್ತೀವಿ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗುವಾಗ. ಸೊ ಹಾಗಾಗಿ ಏನು ಮಾಡಬೇಕಾಗುತ್ತೆ ಅಂತಂದರೆ, revision becomes very important part of our curriculum ಅಂತ ಹೇಳ್ಬೋದು. ಅದೇ ನಿಟ್ಟಿನಲ್ಲಿ ನಾವು ಈ ಒಂದು ವೀಕ್ಲಿ ರಿವಿಷನ್ ಕ್ಲಾಸಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ವೀಕ್ಲಿ ರಿವಿಷನ್ ಕ್ಲಾಸಲ್ಲಿ ಈಗಾಗಲೇ ಹೇಳಿರೋ ಥರ ನಾವು ಮತ್ತೆ ಆರ್ಟಿಕಲ್ಸನ್ನು ನೋಡ್ತೀವಿ. ಸೊ ಇದೇನಾಗುತ್ತೆ, ನಿಮ್ಮ ಒಂದು ಮೆಮೊರಿಯಲ್ಲಿ ಬ್ರಷಪ್ ಆಗುತ್ತೆ. ಈಗ ನೀವು ಮೊದಲಿನ ವೀಡಿಯೋಸ್ಗಳನ್ನು ನೋಡಿರ್ತೀರ, ಆ ವೀಡಿಯೋಸ್ಗಳಲ್ಲಿ ಏನೋ ಮರ್ತೋಗಿ, ಈಗ ಸೋಮವಾರದ ವೀಡಿಯೋಲಿ ಏನೋ ಒಂದು ನ್ಯೂಸ್ ಇತ್ತು ಅಂತಂದರೆ ನಾವು ಮತ್ತೆ ಶನಿವಾರ ಬರೋಷ್ಟರಲ್ಲಿ ಅದನ್ನ ಮರ್ತೋಗಿರ್ತೀವಿ. ಸೊ ಹಾಗಾಗಿ ಈ ಒಂದು ರಿವಿಷನ್ ಕ್ಲಾಸಲ್ಲಿ ನಾವು ಅದನ್ನ ರಿವೈಸ್ ಮಾಡ್ತೀವಿ. ಇದು ಎರಡು ಸತಿ ನೀವು ಅದನ್ನ ಒಂದೇ ವಾರದಲ್ಲಿ ಎರಡು ಸತಿ ಕೇಳಿರುವಂಥ ಕಾರಣ ನಮ್ಮ ಬ್ರೈನಲ್ಲಿ ಫಾರ್ ಅ ಲಾಂಗ್ ಟೈಮ್ ಅದು ಉಳಿದಿರುತ್ತೆ ಅಂತ ಹೇಳ್ಬೋದು. ಮತ್ತೆ ಏನು ಅಂತಂದರೆ, ಈಗ ಇಲ್ಲಿ ನಾವು ಕೆಲವು ಆರ್ಟಿಕಲ್ಸನ್ನು ಅಂದರೆ ಏನೋ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದೆ. ಸೊ ಅಕಸ್ಮಾತ್ ಏನಾದರೂ ನಿಮಗೆ ಈವನ್ ಒಂದು ಆರ್ಟಿಕಲ್ನ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋದರೆ ನೀವು ಅಲ್ಲಿ ದ ಹಿಂದೂ ಕನ್ನಡ ವಿಶ್ಲೇಷಣೆ ಅನ್ನುವಂಥ ಕಾರ್ಯಕ್ರಮ ಇರುತ್ತೆ. ಅದರ ಕಮೆಂಟ್ ಸೆಕ್ಷನಲ್ಲಿ ಫಸ್ಟ್ ಕಮೆಂಟ್ ಏನಿದೆ ಅಲ್ಲಿ ನಾವು ಪಿನ್ ಮಾಡಿರ್ತೀವಿ. ಅಂದರೆ ಆ ದಿನದ ಆರ್ಟಿಕಲ್ಸ್ಗಳನ್ನು ವಿತ್ ಟೈಮ್ ಸ್ಟಾಂಪ್ ಪಿನ್ ಮಾಡಿರ್ತೀವಿ. ನೀವು ಅಲ್ಲಿ ಹೋಗಿ ಯಾವ್ದಾದ್ರು ಒಂದು ಆರ್ಟಿಕಲ್ ಇನ್ ಡೀಟೇಲ್ ನೀವು ನೋಡಬೇಕು ಅನ್ಸಿದ್ರೆ ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋದ ಒಂದು ಏನು ಆ ಒಂದು ಆರ್ಟಿಕಲ್ನ ಕಂಪ್ಲೀಟ್ ವಿಡಿಯೋ ಏನಿದೆ ನಿಮಗೆ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಈ ದಿನದ ರಿವಿಷನ್ ಕ್ಲಾಸನ್ನು ನಾವು ಸ್ಟಾರ್ಟ್ ಮಾಡೋಣ.
ಮೊದಲು ನಾವು ಪ್ರಿಲಿಮ್ಸ್ಗೆ ರಿಲೇಟೆಡ್ ಆಗಿರುವಂತಹ ಆರ್ಟಿಕಲ್ಸ್ನ ನೋಡಿ, ತದನಂತರ ಮೇನ್ಸ್ಗೆ ರಿಲೇಟೆಡ್ ಆಗಿರುವಂತಹ ಆರ್ಟಿಕಲ್ಸ್ನ ನೋಡೋಣ. ಸೊ ಮೊದಲ ಆರ್ಟಿಕಲ್ ಬಂದು Digital Nagarik programme launched in government schools. So ಏನು ಈ ಡಿಜಿಟಲ್ ನಾಗರಿಕ್ ಪ್ರೋಗ್ರಾಮ್ ಅಂತ ನೋಡೋಣ. ಸೊ ಡಿಜಿಟಲ್ ನಾಗರಿಕ್ ಅಂತ ಬಂದಾಗ ಇಲ್ಲಿ ಹೆಸರು ಹೇಳೋ ಥರ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಆಗಿರುವಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಸೊ ಸೈಬರ್ ಸೆಕ್ಯೂರಿಟಿ ಮತ್ತು ಡಿಜಿಟಲ್ ಸೇಫ್ಟಿ ಈ ಎರಡರ ಕುರಿತಾಗಿ ಮಕ್ಕಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸೋಕ್ಕೆ, ಮಕ್ಕಳು ಅಂತಂದರೆ ಕ್ಲಾಸ್ 6ಇಂದ ಕ್ಲಾಸ್ 10, 6ರಿಂದ 10ನೇ ತರಗತಿಯವರೆಗಿನ ಮಕ್ಕಳಲ್ಲಿ ಈ ಸೈಬರ್ ಸೆಕ್ಯೂರಿಟಿ ಮತ್ತು ಡಿಜಿಟಲ್ ಸೇಫ್ಟಿಯ ಕುರಿತಾಗಿ ಜಾಗೃತಿಯನ್ನು ಮೂಡಿಸೋಕ್ಕೆ
ಕರ್ನಾಟಕ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ಎಜುಕೇಷನ್
Educational Research and Training ಏನಿದೆ, ಈ ಒಂದು ಡಿಪಾರ್ಟ್ಮೆಂಟ್ ಬಂದು ಈ ಡಿಜಿಟಲ್ ನಾಗರಿಕ್ ಪ್ರೋಗ್ರಾಮನ್ನು ಆಯೋಜಿಸ್ತಾ ಇದೆ. ಸೊ ಮತ್ತು ಇದರ ಏನದು ಮುಖ್ಯ ಒಂದು ಉದ್ದೇಶಗಳೇನು, ಈಗ ಉದ್ದೇಶ ಏನು ಅಂತ ನಾವು ನೋಡಿದ್ದೀವಿ. ಕೆಲವು ಪ್ರಾವಿಷನ್ ಅಥವಾ ಕೆಲವು ಫೀಚರ್ಸ್ ಏನು ಅಂತ ನೋಡೋಣ. ಏನು ಅಂತಂದರೆ, ಈ ಒಂದು ಸೈಬರ್ ಸೆಕ್ಯೂರಿಟಿ ಮತ್ತು ಡಿಜಿಟಲ್ ಸೇಫ್ಟಿಯನ್ನು ಎನ್ಶೋರ್ ಮಾಡೋದಕ್ಕೆ ಹಲವಾರು ಕ್ಯಾಂಪೇನ್ಗಳನ್ನು ಇರ್ಬೋದು, ಇಲ್ಲ ಜಾಗೃತಿ ಮೂಡಿಸೋದಕ್ಕೆ ಬೇರೆ ಬೇರೆ ರೀತಿಯ ಆ್ಯಕ್ಟಿವಿಟೀಸ್ಗಳನ್ನು, ಕ್ಲಾಸ್ ರೂಮಲ್ಲಿ ಆ್ಯಕ್ಟಿವಿಟೀಸ್ಗಳನ್ನು ಕ್ರಿಯೇಟ್ ಮಾಡೋದಿರ್ಬೋದು, ಈ ಒಂದು ಕಾರ್ಯಕ್ರಮದ ಭಾಗ ಆಗಿರುತ್ತೆ. ಮತ್ತು ಎರಡನೇ ಪಾಯಿಂಟ್ ಏನು ಅಂದರೆ ಡಿಜಿಟಲ್ ನಾಗರಿಕ್ ಟೂಲ್ ಕಿಟ್ ಅಂತ. ಸೊ ಈ ಒಂದು ಟೂಲ್ ಕಿಟ್ಟಲ್ಲಿ ಯಾವ ರೀತಿಯಾಗಿ ಹೊಸ ಹೊಸ ಇನಿಷಿಯೇಟಿವ್ಸನ್ನು ಪ್ಲ್ಯಾನ್ ಮಾಡ್ಬೋದು ಅನ್ನುವಂತಹ ಒಂದು ಡೀಟೇಲನ್ನು ಕೊಟ್ಟಿರ್ತಾರೆ ಈ ಡಿಜಿಟಲ್ ನಾಗರಿಕ್ ಟೂಲ್ ಕಿಟ್ಟಲ್ಲಿ. ಸೊ ಇದರಿಂದ ಏನಾಗುತ್ತೆ, ಸ್ಕೂಲ್ಸ್ಗಳಲ್ಲಿ, ಶಾಲೆಗಳಲ್ಲಿ ಈ ಒಂದು ಟೂಲ್ ಕಿಟ್, ಶಾಲೆಗಳಿಗೆ ಈ ಒಂದು ಟೂಲ್ ಕಿಟ್ ನೀಡುವುದರಿಂದ ಶಾಲೆಗಳು ಹೊಸದಾಗಿ ಪ್ಲ್ಯಾನ್ ಮಾಡ್ಕೋಬೋದಾಗುತ್ತೆ. ತದನಂತರ ಬರುವಂಥದ್ದು ಡಿಜಿಟಲ್ ನಾಗರಿಕ್ ಅಂಬಾಸಿಡರ್ಸ್ ಅಂತ. ಸೊ ಈಗ ಯಾವ ಒಂದು ಸ್ಟೂಡೆಂಟ್, ಯಾವ ಒಂದು ವಿದ್ಯಾರ್ಥಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ ಅಂಥವ್ರನ್ನ ಡಿಜಿಟಲ್ ನಾಗರಿಕ್ ಅಂಬಾಸಿಡರ್ ಅಂತ ನೇಮಕ ಮಾಡಿ ಅವರ ಒಂದು ಕಾಂಟ್ರಿಬ್ಯೂಷನ್, ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಈ ಒಂದು ಡಿಜಿಟಲ್ ಸೇಫ್ಟಿಗೆ ಇರ್ಬೋದು, ಇಲ್ಲ ಸೈಬರ್ ಸೆಕ್ಯೂರಿಟಿಗೆ ಇರ್ಬೋದು, ಅವರಿಗೆ ಒಂದು ಏನಂತೀವಿ ರೆಕಗ್ನಿಷನ್ ಕೊಡುವಂಥ ಒಂದು ಫೀಚರ್ ಆಗಿದೆ ಅಂತ ಹೇಳ್ಬೋದು. ಸೊ ಇಷ್ಟು ಡಿಜಿಟಲ್ ನಾಗರಿಕ್ ಬಗ್ಗೆ ನಮಗೆ ತಿಳಿದಿರಬೇಕಾದ್ರು. This is entirely with respect to ಪ್ರಿಲಿಮ್ಸಲ್ಲಿ. Next ಏನು, ಫೆಬ್ರವರಿಯಿಂದ ಇಂದಿರಾ ಕಿಟ್ ಕೊಡ್ತೀವಿ ಅಂತ, I mean Indira ಕಿಟ್ನ ಒಂದು ಪ್ರಾವಿಷನ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಮಿನಿಸ್ಟರ್ ಅವರು ಹೇಳಿದ್ದಾರೆ ಅಂತ. ಸೊ ಇಲ್ಲಿ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನು, ಪ್ರಿಲಿಮ್ಸಲ್ಲಿ ಒಂದು ಅನ್ನಭಾಗ್ಯ ಸ್ಕೀಮ್ ಬಗ್ಗೆ ಗೊತ್ತಿರಬೇಕು, ತದನಂತರ ಇಂದಿರಾ ಕಿಟ್ ಬಗ್ಗೆ ಗೊತ್ತಿರಬೇಕು. ಸೊ ಅನ್ನಭಾಗ್ಯ ಸ್ಕೀಮ್ ಏನು ಅಂತಂದರೆ, ಈ ಮೊದಲಿಗೆ ಈ ಅನ್ನಭಾಗ್ಯ ಸ್ಕೀಮನ್ನು ಸ್ಟಾರ್ಟ್ ಮಾಡಿದ್ದು ಬಿಲೋ ಪವರ್ಟಿ ಲೈನ್ ಏನಿರ್ತಾರೆ ಅವ್ರಿಗೆ. ಸೊ ಅವರಿಗೆ ತಿಂಗಳಿಗೆ ಇಂತಿಷ್ಟು ಕೆಜಿ ಅಕ್ಕಿ, ಇಂತಿಷ್ಟು ಕೆಜಿ ಗೋಧಿ ಅಂತ ಅಂದ್ಬಿಟ್ಟು ಕಡಿಮೆ ದರದಲ್ಲಿ ಕೊಡ್ತಾಯಿದ್ರು. ತದನಂತರ ಈ ಒಂದು ಕಾರ್ಯಕ್ರಮವನ್ನು ಅಬೌವ್ ಪವರ್ಟಿ ಲೈನ್ ಏನಿರ್ತಾರೆ ಅವ್ರಿಗೂ ಕೂಡ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಇಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇತ್ತು ಅಂತಂದರೆ, ಇವ್ರಿಗೆ ಕೊಡ್ತಾ ಇದ್ದಂತಹ ಏನು ಅಕ್ಕಿ ಮತ್ತು ಅಕ್ಕಿಯ ಒಂದು ಕ್ವಾಂಟಿಟಿ ಏನಿತ್ತು, ಅಕ್ಕಿಯ ಕ್ವಾಂಟಿಟಿ ಹೆಚ್ಚಿದ್ದಂಥ ಕಾರಣ ಹಲವಷ್ಟು ಜನ ಏನು ಮಾಡ್ತಾಯಿದ್ರು, ಅದನ್ನು ತೊಗೊಂಡು ಹೋಗಿ ವೇಸ್ಟ್ ಮಾಡೋದಿರ್ಬೋದು, ಇಲ್ಲ ಅಂತಂದರೆ ಕಡಿಮೆ ದರದಲ್ಲಿ ತೊಗೊಂಡೋಗಿ ಅದನ್ನ ಹೆಚ್ಚಿನ ದರಕ್ಕೆ ಮಾರ್ಕೊಳ್ಳೋದಿರ್ಬೋದು, ಈ ರೀತಿಯಾದ ಒಂದು ಕೆಲಸಗಳನ್ನು ಮಾಡ್ತಾಯಿದ್ರು. ಸೊ ಹಾಗಾಗಿ ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂತಂದರೆ, ಈಗ ಅನ್ನಭಾಗ್ಯ ಸ್ಕೀಮಲ್ಲಿ ಅಕ್ಕಿಗೆ ಬದಲಾಗಿ, ಅಕ್ಕಿನೇ ಹೆಚ್ಚಿನ ಪ್ರಮಾಣದಲ್ಲಿ ಕೊಡೋದಕ್ಕೆ ಬದಲಾಗಿ ಅಕ್ಕಿಯ ಜೊತೆಗೆ ಬೇರೆ ಬೇರೆ ಒಂದು ಏನು ದಿನನಿತ್ಯ ಸಾಮಾನುಗಳು ಏನು ಬೇಕಾಗುತ್ತೆ ಅವುಗಳನ್ನು ಕೂಡ ನಾವು ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಎಣ್ಣೆ ಕೊಡೋದಿರ್ಬೋದು, ಬೇಳೆ, ಸಕ್ಕರೆ, ಉಪ್ಪು, ಈ ರೀತಿಯಾದ 5-6 ದಿನಬಳಕೆಯ ಪದಾರ್ಥಗಳನ್ನು ಕೊಡ್ತೀವಿ, ಗೋಧಿ ಇದೆಲ್ಲಾನು ಇನ್ಕ್ಲೂಡ್ ಮಾಡ್ತೀವಿ. ಅಂದರೆ ಅಕ್ಕಿಯ ಕ್ವಾಂಟಿಟಿಯನ್ನು ಕಡಿಮೆ ಮಾಡಿ ಬೇರೆ ದಿನಬಳಕೆಯ ಪದಾರ್ಥಗಳೇನು ಬೇಕಾಗುತ್ತೆ ಅದನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಕಡೆ ಇದರ ಒಂದು ಮುಖ್ಯ ಉದ್ದೇಶ ಏನು ಹೇಳ್ದಂಗೆ ಅಕ್ಕಿಯ ವೇಸ್ಟೇಜನ್ನು ಕಡಿಮೆ ಮಾಡೋದು. ಮತ್ತೊಂದು ಕಡೆ ಏನು ಅಂತಂದರೆ, ಸೊ ಈ ರೀತಿಯಾಗಿ ಬೇರೆ ಪದಾರ್ಥಗಳನ್ನ ಕೊಡುವಂಥ ಕಾರಣ ನ್ಯೂಟ್ರಿಷನಲ್ ಸೆಕ್ಯೂರಿಟಿಯನ್ನು ಎನ್ಶೋರ್ ಮಾಡ್ಬೋದು. ಅಂದರೆ ಅಕ್ಕಿಯಿಂದ ಕೇವಲ ಒಂದು ರೀತಿಯಾದ ನ್ಯೂಟ್ರಿಯೆಂಟ್ ಸಿಗ್ತಾ ಇದ್ರೆ, ಈ ಬೇಳೆ, ಎಣ್ಣೆ, ಗೋಧಿ ಇದೆಲ್ಲ ಕೊಡೋದ್ರಿಂದ ಬೇರೆ ರೀತಿಯಾದ ನ್ಯೂಟ್ರಿಯೆಂಟ್ ಸಿಗುತ್ತೆ. ಸೊ ಒಂದು ಕಡೆ ನ್ಯೂಟ್ರಿಷನಲ್ ಸೆಕ್ಯೂರಿಟಿಯನ್ನು ಕೂಡ ಎನ್ಶೋರ್ ಮಾಡ್ಬೋದು ಅನ್ನೋದು ಇದರ ಒಂದು ಉದ್ದೇಶ ಆಗಿದೆ. ಸೊ ಇಷ್ಟು ಎರಡು ಆರ್ಟಿಕಲ್ನಲ್ಲಿ ಸಿಗ್ತಾ ಇರೋ ಇನ್ಫಾರ್ಮೇಷನ್. ಮುಂದಿನ ಆರ್ಟಿಕಲ್ ನೋಡೋಣ. Two more blackbucks die in Belagavi zoo, toll rises to 30. Exam point of view ನಮಗೆ ಇಲ್ಲಿ ಬೇಕಾಗಿರೋದು ಬ್ಲ್ಯಾಕ್ ಬಕ್ಸ್ಗಳ ಬಗ್ಗೆ ಮಾತ್ರ, ಅಂದರೆ ಕೃಷ್ಣ ಮೃಗಗಳ ಬಗ್ಗೆ ನಾವು ನೋಡಬೇಕಾಗುತ್ತೆ. ಸೊ ಕೃಷ್ಣ ಮೃಗಗಳು ಏನು ಅಂತಂದರೆ ಅದನ್ನು ನಾವು ಇಂಡಿಯನ್ ಆ್ಯಂಟಲೋಪ್ ಅಂತ ಕರಿತೀವಿ. ಎಲ್ಲಿ ಕಾಣ ಸಿಗುತ್ತೆ ಇದು ಯೂಶಲ್ ಆಗಿ ಅಂತಂದರೆ ಭಾರತದ ಸಬ್ ಕಾಂಟಿನೆಂಟ್ ಏರಿಯಾ, ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತ ಏನು ಕರಿತೀವಿ ಅಲ್ಲಿ ಸಿಗುತ್ತೆ. ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತಂದರೆ ನೇಪಾಳ, ಪಾಕಿಸ್ತಾನ, ಭೂತಾನ ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಸೊ ಈ ಒಂದು ಕೃಷ್ಣ ಮೃಗ ಏನಿದೆ ನೇಪಾಳ, ಪಾಕಿಸ್ತಾನ ಮತ್ತು ಭಾರತದ ನಾವು ಇದನ್ನು ಕಾಣ್ಬೋದಾಗುತ್ತೆ. ಸೊ ಮತ್ತೆ ಇದರ ಕೆಲವು ಫೀಚರ್ಸ್ಗಳನ್ನು ನಾವು ನೋಡಬೇಕಾಗುತ್ತೆ. ಕೃಷ್ಣ ಮೃಗದಲ್ಲಿ ಏನಿದೆ, ಇವು ಕೃಷ್ಣ ಮೃಗಗಳೇನಿದೆ ಇವು ಗುಂಪಾಗಿ ಕಾಣುವಂತಹ ಪ್ರಾಣಿಗಳು. ಅಂದರೆ ಇವು ಒಂಟಿಯಾಗಿರುವಂಥದ್ದೆಲ್ಲ ಗುಂಪಲ್ಲಿ ಕಾಣುತ್ತೆ. ಅಂದರೆ 7ರಿಂದ 10 ಒಂದೊಂದು ಗುಂಪಾಗಿ ಇರ್ತವೆ. ಆ್ಯಂಡ್ ಆ ಒಂದೊಂದು ಗುಂಪನ್ನು ಲೀಡ್ ಮಾಡುವಂತಹದ್ದು ಒಂದು ಫೀಮೇಲ್ ಆಗಿರುತ್ತೆ. ತದನಂತರ ಇವು ಯೂಶುವಲ್ ಆಗಿ ಡೇ ಟೈಮಲ್ಲಿ ಡಯರ್ನಲ್ ಅನಿಮಲ್ಸ್ ಅಂತ, ಅಂದರೆ ಬೆಳಗಿನ ಹೊತ್ತಿನಲ್ಲಿ ಇವು ಆ್ಯಕ್ಟಿವ್ ಆಗಿರುವಂಥದ್ದು, ರಾತ್ರಿ ಹೊತ್ತು ಮಲಗಿರುವಂಥದ್ದು. ಮತ್ತು one of the fastest running animals. ಜಿಂಕೆಗಳು ಅಂತಂದಾಗ ಆಬ್ವಿಯಸ್ ಆಗಿ ಅವು ಏನಂತೀವಿ ಫಾಸ್ಟಾಗಿ ಓಡುತ್ತೆ. ಮತ್ತು ನಾವೇನು ನೋಡಬೇಕಾಗುತ್ತೆ ಅಂತಂದರೆ ಇಲ್ಲಿ ಯಾವ ರೀತಿಯಾದ ಒಂದು ಥ್ರೆಟ್ಸ್ ಇದೆ ಈ ಒಂದು ಬ್ಲ್ಯಾಕ್ ಬಕ್ಗಳಿಗೆ ಅಂತ, ಕೃಷ್ಣ ಮೃಗಗಳಿಗೆ ಅಥವಾ ಅದರ ಸಂಖ್ಯೆ ಕಡಿಮೆ ಆಗೋದಕ್ಕೆ ಯಾವ ರೀತಿಯಾದ ಕಾರಣಗಳು ಅಂತ ನೋಡ್ಬೋದು. ಒಂದು ಕಡೆ ಬೇಟೆ ಆಡೋದು, ಅತಿಯಾಗಿ ಬೇಟೆ ಆಡುವಂಥದ್ದು, ಡಿಫಾರೆಸ್ಟೇಷನ್ ಮತ್ತು ಹ್ಯಾಬಿಟ್ಯಾಟ್ ಡಿಗ್ರೇಡೇಷನ್. ಡಿಫಾರೆಸ್ಟೇಷನ್ ನಾವು ಮರಗಳನ್ನ ಕಡಿತಾ ಇರೋದ್ರಿಂದ ಅವು ಮೇನಾಗಿ ಈ ಪ್ರಾಣಿಗಳು ಎಲ್ಲಿರ್ತವೆ? ಕಾಡಿನಲ್ಲಿರ್ತವೆ. ಕಾಡನ್ನು ನಾವು ಕಡಿತಾ ಬಂದರೆ ಅವುಗಳ ಮನೆಗಳಿರೋದಿಲ್ಲ. ಸೊ ಹಾಗಾಗಿ ಅದರ ಸಂಖ್ಯೆಗಳು ಕೂಡ ಕಡಿಮೆ ಆಗ್ತದೆ. ಇನ್ನು ಇದರ ಸಂಖ್ಯೆ ಕಡಿಮೆ ಆಗ್ತಾ ಇರುವಂತಹ ಕಾರಣ ಇದರ ಪ್ರೊಟೆಕ್ಷನ್ ಅಥವಾ ಕನ್ಸರ್ವೇಷನ್ ಯಾವ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ನೋಡಿದ್ರೆ IUCN conservation status ಏನಿದೆ ಇದು ಲೀಸ್ಟ್ ಕನ್ಸರ್ನ್ ಆಗಿದೆ. ಅಂದರೆ ಅಷ್ಟಾಗಿ ಅದನ್ನ ತಲೆ ಕೆಡಿಸ್ಕೊತಾ ಇಲ್ಲ, because ಅದರ ಪಾಪ್ಯುಲೇಷನ್ ಓವರ್ ಆಲ್ ನಾವು ನೋಡಿದಾಗ ಹೆಚ್ಚಿನದಾಗೆ ಇದೆ ಅಂತ. ಬಟ್ ಅದೇ ನಾವು ಸೈಟ್ಸಲ್ಲಿ ನೋಡಿದ್ರು ಅಪೆಂಡಿಕ್ಸ್ 3 ಹೆಚ್ಚಿನದಾದ ಒಂದು ಪ್ರೊಟೆಕ್ಷನ್ ಬೇಡ ಅಂತ. ಅದೇ ಭಾರತದ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಏನಿದೆ ಅದನ್ನು ನಾವು ನೋಡಿದ್ರೆ ಶೆಡ್ಯೂಲ್ 1ನಲ್ಲಿದೆ. ಶೆಡ್ಯೂಲ್ 1 ಅಂತಂದ್ರೆ ಏನು? ಎಕ್ಸ್ಟ್ರೀಮ್ ಪ್ರೊಟೆಕ್ಷನನ್ನು ಕೊಡಬೇಕು ಮತ್ತು ಎಕ್ಸ್ಟ್ರೀಮ್ ಕನ್ಸರ್ವೇಷನ್ ಸ್ಟೆಪ್ಸನ್ನು ತಗೋಬೇಕು ಅನ್ನುವಂಥದ್ದು. ಸೊ ಇಷ್ಟು ಕೃಷ್ಣ ಮೃಗಗಳ ಬಗ್ಗೆ ಆಯಿತು. ನೆಕ್ಸ್ಟ್ ಅಕ್ಕ ಪಡೆ ಬಗ್ಗೆ ನೋಡೋಣ. ಅಕ್ಕ ಪಡೆ ಏನು? ಈಗ ನವೆಂಬರ್ 19ನೇ ತಾರೀಕಿಂದ ಈ ಅಕ್ಕ ಪಡೆಯನ್ನು ಕಲ್ಯಾಣ ಕರ್ನಾಟಕ ಮತ್ತು ಇನ್ನು ಮತ್ತೆ ಮತ್ತೆ 7 ಜಿಲ್ಲೆಗಳಲ್ಲಿ, ಕಲ್ಯಾಣ ಕರ್ನಾಟಕ ಸೇರಿದಂತೆ 7 ಜಿಲ್ಲೆಗಳಲ್ಲಿ, ಸೊ ಪ್ಲಸ್ 6 ಡಿಸ್ಟ್ರಿಕ್ಟ್ಸಲ್ಲಿ ಈ ಒಂದು ಅಕ್ಕ ಪಡೆಯನ್ನು ಲಾಂಚ್ ಮಾಡಿದ್ದಾರೆ.
ಮೊದಲಿಗೆ ಈ ಅಕ್ಕ ಪಡೆ ಅಂದರೆ ಏನು, ಅಕ್ಕ ಪಡೆಯನ್ನು ಯಾವ ಒಂದು ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರುತ್ತೆ ಅಂತ ನೋಡಿದ್ರೆ, Department of Women and Child Welfare ಏನಿದೆ, ಈ ಒಂದು ಡಿಪಾರ್ಟ್ಮೆಂಟು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಸೇರಿ ಈ ಅಕ್ಕ ಪಡೆ ಅನ್ನುವಂಥ ಹೊಸ ಆಯೋಜನೆಯನ್ನು ಸ್ಟಾರ್ಟ್ ಮಾಡಿದೆ. ಸೊ ಈ ಆಯೋಜನೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ NCC C certificate ಹೊಂದಿರುವಂತಹ ಕೆಡೆಟ್ಗಳನ್ನು ಒಂದು 6ರಿಂದ 10 ಜನ ಏನಿರ್ತಾರೆ, ಒಂದೊಂದು ಘಟಕ ಅಂತ ಅವ್ರನ್ನ ಮಾಡ್ತಾರೆ. ಒಂದು ಗುಂಪಾಗಿ ಅವ್ರನ್ನ ಮಾಡಿ ಅಲ್ಲಲ್ಲಿ ಎಲ್ಲಿ ಜನನಿಬಿಡ ಸ್ಥಳಗಳಿರ್ತವೆ, ಅಂದರೆ ಎಲ್ಲಿ ಪಬ್ಲಿಕ್ ಹೆಚ್ಚಾಗಿರ್ತಾರೆ ಅಲ್ಲಿ ಇವರನ್ನ ಡಿಪ್ಲಾಯ್ ಮಾಡಿರ್ತಾರೆ ಗಸ್ತಿನಲ್ಲಿ. ಈ ಅಕ್ಕಪಡೆಯ ಸದಸ್ಯರು ಏನಿರ್ತಾರೆ, ಇವರು ಗಸ್ತಿನಲ್ಲಿ ತಿರುಗ್ತಾ ಇರ್ತಾರೆ. ಸೊ ಯಾಕೆ ಈ ಒಂದು ಅಕ್ಕಪಡೆಯನ್ನು ಸ್ಥಾಪಿಸಿದ್ದಾರೆ ಅಂತ ನಾವು ನೋಡೋದಾದ್ರೆ, ಮಹಿಳೆಯರ ಮತ್ತು ಮಕ್ಕಳ ಒಂದು ಪ್ರೊಟೆಕ್ಷನ್ಗೋಸ್ಕರ, ಸೇಫ್ಟಿಗೋಸ್ಕರ. ಅಂದರೆ ಈಗ ಅವರಿಗೆ ಪಬ್ಲಿಕ್ ಪ್ಲೇಸಸಲ್ಲಿ ಯಾವುದಾದ್ರೂ ತೊಂದರೆ ಆದರೆ, ಯಾರಾದರೂ ಚುಡಾಯಿಸೋದಿರ್ಬೋದು, ಇಲ್ಲ ಮಕ್ಕಳಿಗೆ ಯಾವ ರೀತಿಯಾದ ಒಂದು ತೊಂದರೆ ಕೊಡುವುದಂಥದ್ದು ಇದೆಲ್ಲ ನಡೀತಾ ಇದ್ರೆ ಅವರುಗಳಿಗೆ ಲೈಕ್ ಸಪೋರ್ಟ್ ಆಗಿ ನಿಲ್ಲೋದಕ್ಕೋಸ್ಕರ ಈ ಅಕ್ಕ ಪಡೆಯನ್ನು ಸ್ಥಾಪಿಸಿರೋದು. ಇಷ್ಟು ಈ ಒಂದು ಆರ್ಟಿಕಲ್ಸಲ್ಲಿ ಸಿಗ್ತಾ ಇರೋ ಇನ್ಫಾರ್ಮೇಷನ್ ಆಗಿದೆ. ಇನ್ನು ಇನ್ ಡೆಪ್ತ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಆ ದಿನದ ವಿಡಿಯೋಗಳಲ್ಲಿ ಹೋದರೆ ನಿಮಗೆ ಇನ್ ಡೆಪ್ತ್ ಅನಾಲಿಸಿಸ್ ಸಿಗುತ್ತೆ. ಮುಂದಿನ ಆರ್ಟಿಕಲ್ಸ್ ನೋಡೋಣ. PDS digital initiatives. ಏನು ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂದರೆ, ಕೆಲವು ಡಿಜಿಟಲ್ ಇನಿಷಿಯೇಟಿವ್ಸನ್ನು ಸ್ಟಾರ್ಟ್ ಮಾಡಿದೆ with respect to public distribution system. ನಮ್ಮ ಏನು ಸೊಸೈಟಿಗಳಲ್ಲಿ ಅಕ್ಕಿ, ಬೇಳೆ ಇವನ್ನ ಕೊಡ್ತಾ ಇದ್ದಾರೆ, ಈ ಒಂದು PDS system ಏನಿದೆ, ಅಂದರೆ ಫೇರ್ ಪ್ರೈಸ್ ಶಾಪ್ಸ್ ಏನಿದೆ, ಇವುಗಳ ಒಂದು ನಿರ್ವಹಣೆಗಾಗಿ ಡಿಜಿಟಲ್ ಇನಿಷಿಯೇಟಿವ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಒನ್ ಏನು ಅಂತಂದರೆ ಫೀಡ್ಬ್ಯಾಕ್ ಕಾಲ್ಸ್ಗಳನ್ನು ನೀಡುವಂತಹದ್ದು. ಅಂದರೆ ಈ PDS ಸಿಸ್ಟಮಲ್ಲಿ ಇರುವಂತಹ ಸಿಟಿಸನ್ಸ್, ನಾಗರಿಕರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿಯಾದ ಒಂದು ಪ್ರಾಬ್ಲಮ್ ಆದರೆ, ಅಂದರೆ ಅವರಿಗೆ ಸರಿಯಾದ ಒಂದು ಏನಂತೀವಿ ಬೇಳೆಗಳು ಅದೆಲ್ಲ ಸಿಗ್ತಾ ಇಲ್ಲ ಅಂತ ಇರ್ಬೋದು, ಇಲ್ಲ ಅಂತಂದರೆ ಅಲ್ಲಿ ಯಾವುದೇ ರೀತಿಯಾದ ಕರಪ್ಷನ್ ನಡೀತಾ ಇದೆ ಅಂತ ಇದ್ದರೆ ಅವ್ರು ಏನು ಮಾಡ್ಬೋದು ಅಂದರೆ ಈ ಫೀಡ್ಬ್ಯಾಕ್ ಕಾಲ್ಸ್, AI feedback ಕಾಲ್ಸ್ಗೆ ಕಾಲ್ ಮಾಡ್ಬೋದು. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಅದು AI ಆಗಿರುತ್ತೆ. ಸೊ ಆ ಕೃತಕ ಬುದ್ಧಿಮತ್ತೆಯನ್ನು ಯೂಸ್ ಮಾಡಿ ಮಾಡಿರುವಂಥ ಒಂದು ವೆಬ್ಸೈಟ್ ಆಗಿರುವಂಥ ಕಾರಣ ಏನು ಮಾಡುತ್ತೆ, ಒಂದು it is multi language, ಅಂದರೆ ಯಾವ ಒಂದು ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ಅದು ಮಾತನಾಡುತ್ತೆ. ಸೊ ನಮ್ಮ ಒಂದು ಏನು ಕಷ್ಟಗಳಿದೆ ಅದನ್ನು ನಾವು ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಅದು ಆ ಒಂದು ಏನು ಅದಕ್ಕೆ ಬೇಕಾದಂಥ ಸೊಲ್ಯೂಷನನ್ನು ಈ ಫೀಡ್ಬ್ಯಾಕ್ ಕಾಲ್ಸ್ ಕೊಡುತ್ತೆ ಅಂತ. ನೆಕ್ಸ್ಟ್ ಏನು ಅಂದರೆ ಈ ವೇರ್ ಹೌಸ್ ಮಾಡರ್ನೈಸೇಷನ್. ಈ PDS ಸಿಸ್ಟಮಲ್ಲಿ ಏನಾಗುತ್ತೆ ಅಂತಂದರೆ ಸೆಂಟರ್ ಕಳಿಸುವಂತಹ ದವಸ ಧಾನ್ಯಗಳನ್ನು ಒಂದು ಕಡೆ ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಈ ಸ್ಟೋರಿಂಗ್ ಏನು ಮಾಡ್ತೀವಿ ಅದನ್ನ ನಾವು ಮಾಡೋದೆಲ್ಲಿ ವೇರ್ ಹೌಸಲ್ಲಿ ಮಾಡ್ತೀವಿ. ಸೊ ಆ ವೇರ್ ಹೌಸ್ ಏನಿದೆ, ಆ ವೇರ್ ಹೌಸು ಅಥವಾ ಗೋದಾಮುಗಳಂತ ನಾವು ಏನು ಕರಿತೀವಿ, ಇದನ್ನು ಮಾಡರ್ನೈಸ್ ಮಾಡಬೇಕು. ಅಂದರೆ ಅಲ್ಲಿ ಟೆಂಪ್ರೇಚರ್ ಕಂಟ್ರೋಲ್ ಇರೋದಿರ್ಬೋದು, ಇಲ್ಲ ಯಾವುದೇ ರೀತಿಯಾದ ಏನಂತೀವಿ, ಇಲಿಗಳು ಬರ್ದಿರ ಹಂಗೆ ನೋಡ್ಕೊಳ್ಳೋದಿರ್ಬೋದು. ಒಟ್ಟಿನಲ್ಲಿ ಆ ಒಂದು ದವಸ ಧಾನ್ಯಗಳು ಏನಿರ್ತವೆ ಅದನ್ನ ಪ್ರಿಸರ್ವ್ ಮಾಡುವಂಥದ್ದು, ಅಂದರೆ ಆ ದವಸ ಧಾನ್ಯಗಳೇನಿರ್ತವೆ ಅದು ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಬೇಕು ಅನ್ನೋದು ಇದರ ಒಂದು ಮುಖ್ಯ ಉದ್ದೇಶ. ಸೊ ಅದಕ್ಕಾಗಿ ಏನು ಮಾಡಿದ್ದಾರೆ ಅಂದರೆ ಈ ಭಂಡಾರಣ್ 360 ಅನ್ನುವಂತಹ ಒಂದು ಹೊಸ ಇನಿಷಿಯೇಟಿವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಏನಾಗುತ್ತೆ ಭಂಡಾರಣ್ 360ಯಲ್ಲಿ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳು, ಇವಾಗ PDS ಅಂತ ಬಂದರೆ ಇದಕ್ಕೆ ಹಲವಾರು ಡಿಪಾರ್ಟ್ಮೆಂಟ್ಸ್ಗಳು ಬರುತ್ತೆ. ಅಂದರೆ ಈಗ ಫೈನಾನ್ಸ್ ಇರ್ಬೋದು, ಹ್ಯೂಮನ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು. ಸೊ ಈ ರೀತಿಯಾಗಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಇವುಗಳಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ಈ ಭಂಡಾರನ್ 360 ಅಂಡರಲ್ಲಿ ಇಂಟಿಗ್ರೇಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಎಲ್ಲ ಒಂದು ಕೋಆರ್ಡಿನೇಷನ್ ಎಸ್ಟಾಬ್ಲಿಷ್ ಆಗುತ್ತೆ ಅನ್ನುವಂತಹ ಕಾರಣ. ನೆಕ್ಸ್ಟ್ ನಾವು ನೋಡೋದಾದ್ರೆ ಸ್ಮಾರ್ಟ್ ಎಕ್ಸಿಮ್ ಅನ್ನುವಂಥ ಒಂದು ಸಿಸ್ಟಮನ್ನು ಕೂಡ ಅವರು ಒಂದು ಪೋರ್ಟಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪೋರ್ಟಲಲ್ಲಿ ಏನಾಗುತ್ತೆ ಅಂತಂದರೆ ಫ್ರೀಟ್ ಸ್ಟೇಷನ್ ಮತ್ತು ಜನರಲ್ ವೇರ್ ಹೌಸ್ ಸಿಸ್ಟಮ್ಸ್ ಏನಿರುತ್ತೆ ಇದನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ ಈ ಒಂದು ಸ್ಮಾರ್ಟ್ ಎಕ್ಸಿಮಿಂದ. ತದನಂತರ ಅನ್ನದರ್ಪಣ್ ಅನ್ನುವಂಥ ಒಂದು ಪೋರ್ಟಲ್. ಈ ಅನ್ನದರ್ಪಣ್ ಪೋರ್ಟಲ್ ಏನಿದೆ, ಮೊದಲು ಇದನ್ನು ಡಿಪೋರ್ಟ್ ಆನ್ಲೈನ್ ಸಿಸ್ಟಮ್ ಅಂತ ಕರೀತಾರೆ. ಸೊ ಇವಾಗ ಅದಕ್ಕೆ ಬದಲಾಗಿ ಅನ್ನದರ್ಪಣ್ ಪೋರ್ಟಲ್ ಅಂತ ಹೊಸದಾಗಿ ಪೋರ್ಟಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಪ್ರಿಲಿಮ್ಸ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ನಾವು ಈ ಡೈರೆಕ್ಟಾಗಿ ಈ ಒಂದು ಇನಿಷಿಯೇಟಿವ್ಸನ್ನು ಕೇಳ್ಬೋದು ಅಷ್ಟೇ. ಇನ್ನು ಮೇನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದನ್ನ ಕೋಟ್ ಮಾಡೋದಕ್ಕಷ್ಟೇ ಯೂಸ್ ಆಗುತ್ತೆ. ಮುಂದಿನ ಆರ್ಟಿಕಲ್ ನೋಡೋಣ. Tech summit to launch KEO, Karnataka's own AI ready computer. ಈ ಒಂದು ಕರ್ನಾಟಕದಲ್ಲಿ ಇತ್ತೀಚೆಗಷ್ಟೇ ಬೆಂಗಳೂರು Tech summit ನಡೀತು. ಈ ಬೆಂಗಳೂರು Tech ಸಮಿಟಲ್ಲಿ KEO ಅನ್ನುವಂಥ ಒಂದು ಏನಂತೀವಿ ಹೊಸದಾದ ಕಂಪ್ಯೂಟರನ್ನು ಕರ್ನಾಟಕ ಸರ್ಕಾರ ರಿಲೀಸ್ ಮಾಡಿದೆ. KEO ಅಂತಂದ್ರೆ ಏನು? Knowledge driven economical open source ಅಂತ. ಸೊ ಈ KEO ಏನಿದೆ ಇದು ಕೃತಕ ಬುದ್ಧಿಮತ್ತೆಯಿಂದ ಬಿಲ್ಡ್ ಮಾಡಿರುವಂಥ ಒಂದು ಕಂಪ್ಯೂಟರ್ ಆಗಿರುತ್ತೆ. ಸೊ ಇದರಲ್ಲಿ ಇವನ್ ದೋ ಇಂಟರ್ನೆಟ್ ಕನೆಕ್ಷನ್ ಇಲ್ಲ ಅಂದರೂ ಕೂಡ ನಾವು ಅಂದರೆ ಏನು ನಮ್ಮ ಒಂದು ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ಮಾತ್ರ ನಾವು ಕೃತಕ ಬುದ್ಧಿ ಅಂದರೆ ಈ ChatGPT ಇವನ್ನೆಲ್ಲ ಯೂಸ್ ಮಾಡಬೇಕಂತ ನಮಗೆ ಇಂಟರ್ನೆಟ್ ಕನೆಕ್ಷನ್ ಬೇಕು. ಬಟ್ ಅದೇ ಈ ಕಂಪ್ಯೂಟರ್ಸನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಯಾವುದೇ ರೀತಿ ಇಂಟರ್ನೆಟ್ ಕನೆಕ್ಷನ್ ನಮಗೆ ಬೇಕಾಗೋದಿಲ್ಲ. ಯಾಕೆ ಅಂತಂದರೆ ಇದರೊಳಗಡೆ ವೈಫೈ ಇರ್ಬೋದು, 4G ಏನು ಬೇಕು ಎಲ್ಲನೂ ಮೊದಲೇ ಈ ಒಂದು KEO ಅಲ್ಲಿ ಇನ್ಸ್ಟಾಲ್ ಮಾಡಿರ್ತಾರೆ. ಸೊ ಹಾಗಾಗಿ ಇದರಿಂದ ನಾವು ಡಿಜಿಟಲ್ ಡಿವೈಡನ್ನು ಕಡಿಮೆ ಮಾಡ್ಬೋದು ಒಂದು ಕಡೆ, ಮತ್ತು ಅಫೋರ್ಡಬಲ್ ಪ್ಲಸ್ ಕ್ವಾಲಿಟಿ ಎಜುಕೇಷನ್ ಬಗ್ಗೆ ಕೂಡ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ಯಾಕೆ ಅಂತಂದರೆ ಈ ಒಂದು KEOನ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಮತ್ತು ಗೌರ್ಮೆಂಟ್ ಆಫೀಸಸಲ್ಲಿ ವಿತರಿಸಬೇಕು ಅಂತ ಡಿಸೈಡ್ ಮಾಡಿದೆ ಕರ್ನಾಟಕ ಗೌರ್ಮೆಂಟ್. ಹಾಗಾಗಿ ಸೊ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈ KEO ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ತಿಳಿದಿರಬೇಕು. ಮುಂದಿನ ಆರ್ಟಿಕಲ್ ನೋಡೋಣ. ಕುಸುಮ್-ಸಿ ಯೋಜನೆ ಹೆಚ್ಚುವರಿ ವಿದ್ಯುತ್ ಉತ್ಪಾದನೆಗೆ ದಾರಿ. ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಕುಸುಮ್-ಸಿ ಯೋಜನೆ ಏನಿದೆ, ಈ ಕುಸುಮ್-ಸಿ ಯೋಜನೆ ಏನಿದೆ ಇದು PM Kusum ಯೋಜನೆ, ಕೇಂದ್ರ ಸರ್ಕಾರದ PM Kusum ಯೋಜನೆಯ ಒಂದು ಕಾಂಪೊನೆಂಟ್ ಆಗಿರುತ್ತೆ. ಸೊ ಈ ಒಂದು ಕುಸುಮ್-ಸಿ ಯೋಜನೆಯಡಿ ಮತ್ತೆ 750 ಮೆಗಾವಾಟಷ್ಟು ಸೌರ ವಿದ್ಯುತ್ ಉತ್ಪಾದನೆಗೆ ಕೇಂದ್ರ ಸರ್ಕಾರ ಹೂ ಅಂತ ಹೇಳಿದೆ. ಸೊ ಈ ಒಂದು ಏನು ಕುಸುಮ್-ಸಿ ಯೋಜನೆ ಇದೆ, ಈಗಾಗಲೇ ಕರ್ನಾಟಕ ಸರ್ಕಾರ ಇದರ ಅಡಿಯಲ್ಲಿ ಹಲವಾರು ಸಕ್ಸಸ್ಸನ್ನು ಕಂಡಿದೆ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನು ನೋಡ್ತೀವಿ ಅಂದರೆ, ಯಾವ ಯಾವ ಕಾಂಪೊನೆಂಟ್ಸ್ ಇದೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಅದರ ಬೆನಿಫಿಟ್ಸ್ ಬಂದು with respect to mains important ಆಗುತ್ತೆ. ಈ ಒಂದು ಆರ್ಟಿಕಲ್ ಏನಿದೆ, ಇದು ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್ ಎರಡಕ್ಕೂ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಪ್ರಿಲಿಮ್ಸಲ್ಲಿ ಡೈರೆಕ್ಟಾಗಿ ಕಾಂಪೊನೆಂಟ್ಸ್ ಬಗ್ಗೆ ಕೇಳ್ಬೋದು, ಮೇನ್ಸಲ್ಲಿ ಎಂಟೈರ್ ಕುಸುಮ್-ಸಿ ಯೋಜನೆ ಏನಿದೆ ಇದರ ಕುರಿತಾಗಿದೆ ಕೇಳ್ಬೋದು, ಲೈಕ್ ಇನ್ ಡೀಟೇಲ್ ಅದಕ್ಕೆ ಬೆನಿಫಿಟ್ಸ್ ಏನು, ಚಾಲೆಂಜಸ್ ಏನು, ಕಾಂಪೊನೆಂಟ್ಸ್ ಏನು ಎಲ್ಲ ಕೂಡ ಕೇಳ್ಬೋದಾಗುತ್ತೆ. ಸೊ ಮೊದಲಿಗೆ ಕಾಂಪೊನೆಂಟ್ ಎ. ಕಾಂಪೊನೆಂಟ್ ಎ ಏನು ಅಂತಂದರೆ, ರೈತರ ಒಂದು ಜಮೀನಿನಲ್ಲೇ 2 ಮೆಗಾವ್ಯಾಟ್ಸ್ ಅಷ್ಟು ಸೋಲಾರ್ ಪವರ್ ಪ್ಲಾಂಟ್ಸನ್ನು ಇನ್ಸ್ಟಾಲ್ ಮಾಡುವಂಥದ್ದು. ಸೊ ಅವಾಗ ಏನಾಗುತ್ತೆ, ಅಲ್ಲೇ ಅವರು ಎಲೆಕ್ಟ್ರಿಸಿಟಿ ಜನ್ರೇಟನ್ನು ಮಾಡ್ಕೋಬೋದು. ಆ್ಯಂಡ್ ಆ ಜನರೇಟ್ ಆಗಿರುವಂತಹ ಎಲೆಕ್ಟ್ರಿಸಿಟಿ ಏನಿರುತ್ತೆ, ಆ ವಿದ್ಯುತ್ತನ್ನು ಅವರು ಡಿಸ್ಕಾಮ್ಸ್ಗಳಿಗೆ ಕೂಡ ಮಾರ್ಕೋಬೋದಾಗುತ್ತೆ. ಒಂದು ಕಡೆ ಇಲ್ಲಿ ಇನ್ಕಮ್ ಸೆಕ್ಯೂರಿಟಿನೂ ಇರುತ್ತೆ ಮತ್ತು ಅದೇ ರೀತಿಯಾಗಿ ಎಲೆಕ್ಟ್ರಿಸಿಟಿ ಕೂಡ ಅವ್ರ ಕೈಲೇನೆ ಇರುತ್ತೆ. ಇದು ಫಸ್ಟ್ ಪಾರ್ಟ್. ಸೆಕೆಂಡ್ ಪಾರ್ಟ್ ಬಂದು ಏನು, ಸೋಲಾರ್ ವಾಟರ್ ಪಂಪ್ಗಳನ್ನು ಇನ್ಸ್ಟಾಲ್ ಮಾಡೋದು. ಕಾಂಪೊನೆಂಟ್ ಬಿ ಅಲ್ಲಿ ಡೀಸೆಲ್ ವಾಟರ್ ಪಂಪ್ಗಳಿಗೆ ಬದಲಾಗಿ ಸೋಲಾರ್ ವಾಟರ್ ಪಂಪ್. ಆಗೇನಾಗುತ್ತೆ, ಇವೊಂದು ಕರೆಂಟ್ ಇಲ್ಲ ಅಂದರೂ ಕೂಡ, I mean electricity provide ಆಗ್ತಾ ಇಲ್ಲ ಅಂದರೂ ಕೂಡ ಈ ಸೋಲಾರ್ ವಾಟರ್ ಪಂಪ್ ನಡೆಯುತ್ತೆ. ಸೊ ಅಗ್ರಿಕಲ್ಚರ್ಗೆ ಯಾವುದೇ ರೀತಿಯಾದ ಒಂದು ತೊಂದರೆ ಆಗದೆ ಇರುವಂತಹದ್ದು. ಮತ್ತೊಂದು ಅಡ್ವಾಂಟೇಜ್ ಏನು ಅಂತಂದರೆ, ಈ ಸೋಲಾರ್ ಪಂಪ್ಗಳೇನಿದೆ, ವಾಟರ್ ಪಂಪು, ಇದರ ಮೇಂಟೆನೆನ್ಸ್ ಕಾಸ್ಟ್ ಇರ್ಬೋದು, ಇದರ ಒಂದು ಆಪರೇಷನಲ್ ಕಾಸ್ಟ್ ಏನಿದೆ ಇದು ಕಡಿಮೆ. ಯಾಕೆ ಅಂತಂದರೆ ಡೀಸೆಲ್ ಕಾಸ್ಟ್ ಹೆಚ್ಚಿರುವಂಥ ಕಾರಣ ಸೋಲಾರ್ ವಾಟರ್ ಪಂಪ್ಸ್ ನಾವು ಯೂಸ್ ಮಾಡಿದ್ರೆ ಅಲ್ಲಿ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ ರೈತರಿಗೆ. ಇನ್ನು ಕಾಂಪೊನೆಂಟ್ ಸಿ ಬಂದರೆ ಏನಾಗುತ್ತೆ ಅಂತಂದರೆ, ಕಾಂಪೊನೆಂಟ್ ಸಿ ಬಂದು ಸೋಲರೈಸೇಷನ್ ಆಫ್ ಅಗ್ರಿಕಲ್ಚರಲ್ ಫೀಡರ್ಸ್. ಅಂದರೆ ಈ ಏನು ಗ್ರಿಡ್ಡಿಂದ ಬರ್ತಾ ಇರುತ್ತೆ, ಈಗ ಇದೊಂದು ಅಗ್ರಿಕಲ್ಚರ್ ಲ್ಯಾಂಡ್ ಅಂದರೆ ಇದಕ್ಕೆ ಎಲೆಕ್ಟ್ರಿಸಿಟಿ ಬೇಕು ಅಂತಂದರೆ ಒಂದು ಗ್ರಿಡ್ ಇರುತ್ತೆ ದೂರದಲ್ಲಿ ಎಲ್ಲೋ, ಗ್ರಿಡ್ಡಿಂದ ಈ ಒಂದು ಎಲೆಕ್ಟ್ರಿಸಿಟಿಯನ್ನು ತಗೋತಾ ಇರ್ತಾರೆ. ಬಟ್ ಈ ಗ್ರಿಡ್ಡಿಂದ ಇಲ್ಲಿಗೆ ನಾವು ಟ್ರಾನ್ಸ್ಮಿಟ್ ಮಾಡಬೇಕು ಅಂತಂದರೆ ಇಲ್ಲಿ ನಾವು ಹಲವಾರು ಲಾಸಸ್ಗಳನ್ನು ಅನುಭವಿಸ್ತೀವಿ. ಒಂದು ಕಡೆ transmission loss, transmission and distribution ಲಾಸನ್ನು ಅನುಭವಿಸ್ತೀವಿ, and at the same time cost loss ಕೂಡ ನಮಗೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಬದಲಾಗಿ ಏನು ಮಾಡಿ ಅಂತಂದರೆ, ಇನ್ ಹೌಸ್ ಲೈಕ್ ಈ ಫೀಡರ್ ಏನಿರುತ್ತೆ, ಈ ಫೀಡರ್ನ ನಾವು ಸೋಲರೈಸ್ ಮಾಡಿಬಿಟ್ರೆ ಆಗೇನಾಗುತ್ತೆ, ಈ ಗ್ರಿಡ್ಡಿಂದ ಕನೆಕ್ಷನ್ ತಗೊಳ್ಳೋದು ತಪ್ಪುತ್ತೆ. ಸೊ ಇಲ್ಲ ಫೀಡರ್ ಲೈನ್ಸ್ನೇ ಸೋಲರೈಸ್ ಮಾಡಿರುವಂಥ ಕಾರಣ ಸೋಲಾರ್ ಎನರ್ಜಿಯಿಂದಲೇ ಈ ಹೋಲ್ ಅಗ್ರಿಕಲ್ಚರ್ ಲ್ಯಾಂಡ್ ನಡೀತಾ ಇರುತ್ತೆ ಅನ್ನುವಂಥದ್ದು ಈ ಒಂದು ಕುಸುಮ್-ಸಿ ಕಾಂಪೊನೆಂಟ್ ಆಗಿರುತ್ತೆ. ಸೊ ಇದರಿಂದ ಈಗಾಗಲೇ ಹೇಳಿರೋ ಥರ ಒಂದು ಕಡೆ ಎನರ್ಜಿ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ, ಸರ್ಕಾರದ ಮೇಲೆ ಇರುವಂತಹ ಬರ್ಡನ್ ಕಮ್ಮಿ ಆಗುತ್ತೆ, ಫಾರ್ಮರ್ಸ್ಗಳಿಗೆ ರೈತರಿಗೆ ಅಡಿಷನಲ್ ಇನ್ಕಮ್ ಸೋರ್ಸ್ ಸಿಗುತ್ತೆ, ಏಕೆ ಅಂತಂದರೆ ಇಲ್ಲಿ ಅವರು ಮಾರ್ಕೋಬೋದಾಗಿರುವಂತಹ ಕಾರಣ. ತದನಂತರ ಏನು ಅಂತಂದರೆ ಸಸ್ಟೈನಬಲ್ ಅಗ್ರಿಕಲ್ಚರ್. ಯಾಕೆ ಅಂತಂದರೆ ಇಲ್ಲಿ ಡೀಸೆಲ್ ಪಂಪ್ಸ್ಗಳನ್ನು ನಾವು ತೆಗ್ದಿರ್ತೀವಿ, ಸೋಲಾರ್ ಯೂಸ್ ಮಾಡುವಂಥ ಕಾರಣ ಕ್ಲೀನ್ ಎನರ್ಜಿ ಇದೆ. ಅದರಿಂದ ಮತ್ತೆ ಭಾರತದ ಒಂದು ಏನು clean energy, towards clean energy, net zero by 2070, sorry 2047 ಇದೆಲ್ಲ ಇದೆ, ಇದನ್ನು ನಾವು ಪೂರೈಸ್ಬೋದಾಗುತ್ತೆ. ಸೊ ಇಷ್ಟು ಈ ಒಂದು ಆರ್ಟಿಕಲ್. ಮುಂದಿನ ಆರ್ಟಿಕಲ್ ನೋಡೋಣ.
SC quashes provisions of Tribunal Reforms Act. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ಏನಿದೆ, ಟ್ರೈಬ್ಯುನಲ್ ರಿಫಾರ್ಮ್ಸ್ ಆ್ಯಕ್ಟ್ ಏನಿತ್ತು, ಇದರ ಕೆಲವು ಪ್ರಾವಿಷನ್ಸ್ಗಳನ್ನು, ಕೆಲವು ಕಾಂಪೊನೆಂಟ್ಸ್ಗಳನ್ನು ಕ್ವಾಶ್ ಮಾಡಿದೆ, ಅಂದರೆ ರದ್ದುಗೊಳಿಸಿದೆ ಅಂತ ಹೇಳ್ಬೋದು. ಸೊ ಯಾವ ಯಾವ ಒಂದು ಪ್ರಾವಿಷನ್ಸ್ನ ರದ್ದುಗೊಳಿಸಿದೆ ಅಂತ ನಾವು ನೋಡೋದಾದರೆ, ಈ ಟ್ರೈಬ್ಯುನಲ್ ರಿಫಾರ್ಮ್ಸ್ ಆ್ಯಕ್ಟ್ ಏನಿದೆ, ಇದನ್ನ 2021ರಲ್ಲಿ ಜಾರಿಗೆ ತಂದಿದ್ದು. ಹಾಗಾದರೆ ಈ ಒಂದು ಆ್ಯಕ್ಟ್ ಮುಖಾಂತರ ಯಾವ ಒಂದು ಪ್ರಾವಿಷನ್ಸ್ನ ತಂದಿದ್ರು ಮತ್ತು ಈಗ ಯಾವ ಒಂದು ಪ್ರಾವಿಷನ್ಸ್ನ ಕ್ವಾಶ್ ಮಾಡಿದ್ದಾರೆ ಅಥವಾ ರದ್ದುಗೊಳಿಸಿದೆ ಸುಪ್ರೀಂ ಕೋರ್ಟ್ ಅಂತ ನಾವು ನೋಡೋಣ. ಮೊದಲಿಗೆ ಏನು ಅಂತಂದರೆ, ಸೆಕ್ಷನ್ 3 ಪ್ರಕಾರ, ಈ ಆ್ಯಕ್ಟ್ನ ಸೆಕ್ಷನ್ 3 ಪ್ರಕಾರ ಏನು ಹೇಳಿದ್ರು ಅಂತಂದರೆ, ಈ ಒಂದು ಟ್ರೈಬ್ಯುನಲ್ಸ್ನ ಒಂದು ಹೆಡ್ ಏನಿದ್ದಾರೆ, ಚೇರ್ಪರ್ಸನ್ ಏನಿದ್ದಾರೆ ಅಥವಾ ಮೆಂಬರ್ ಏನಿದ್ದಾರೆ, ಅವರಿಗೆ ಮಿನಿಮಮ್ 50 ವರ್ಷ ಆಗಿರಬೇಕು ಅನ್ನುವಂಥ ಒಂದು ಪ್ರಾವಿಷನ್ನ ತಂದಿದ್ರು. ಸೊ ಈ ಒಂದು ಪ್ರಾವಿಷನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದ್ದು. ಯಾಕೆ ಅಂತಂದರೆ, ಹಲವಾರು ಬಾರಿ ಏನಾಗುತ್ತೆ, ಈವನ್ ಲೆಸ್ ದ್ಯಾನ್ 50 ಇಯರ್ಸ್ ಇದ್ರೂ ಕೂಡ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಥವಾ ಅವರು ಆ ಒಂದು ಫೀಲ್ಡಲ್ಲಿ ಪರಿಣಿತರಾಗಿರ್ಬೋದು. ಸೊ ಹಾಗಾಗಿ ಅವ್ರುಗಳಿಗೆ ಚಾನ್ಸ್ ಹಾಳಾಗುತ್ತೆ ಅನ್ನುವಂಥ ಕಾರಣಕ್ಕೆ ಈ ಒಂದು ಪ್ರಾವಿಷನನ್ನು ಎಕ್ಸ್ಕ್ಲೂಡ್ ಮಾಡಿದ್ದಾರೆ. ಅಂದರೆ ಈ ಒಂದು ಏನು 50 ಇಯರ್ಸ್ ಇಟ್ಟಿದ್ದಾರೆ ಆ್ಯಕ್ಟಲ್ಲಿ, ಇದು ಒಂದು ಆರ್ಬಿಟ್ರರಿ ಮೂವ್ ಆಗಿದೆ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟಿಂದ ರದ್ದುಗೊಳಿಸಿದ್ದಾರೆ. ಮತ್ತು ಎರಡನೇದಾಗಿ ಏನು ಅಂತಂದರೆ, ಟೆನ್ಯೂರ್ ಏನಿದೆ, ಅಂದರೆ ಇವರ ಒಂದು ಕಾಲಾವಧಿ ಏನಿದೆ, ಆ ಒಂದು ವರ್ಕ್ ಟೆನ್ಯೂರ್ ಏನಿದೆ, ಈ ವರ್ಕ್ ಟೆನ್ಯೂರನ್ನು 4 ವರ್ಷಕ್ಕೆ ತರಿಸಿದ್ರು. ಯಾವುದರಲ್ಲಿ? ಈ ಆ್ಯಕ್ಟಲ್ಲಿ 4 ಇಯರ್ಸ್ ಇತ್ತು. ಅದನ್ನು ಮತ್ತೆ ಸುಪ್ರೀಂ ಕೋರ್ಟ್ ವಾಪಸ್ಸು 5 ಇಯರ್ಸ್ ತಂದಿದ್ದಾರೆ. ಯಾಕೆ ಅಂತಂದರೆ, ಒಂದು ಕಡೆ ಇಂಡಿಪೆಂಡೆನ್ಸನ್ನು ಮೇಂಟೈನ್ ಮಾಡೋದಕ್ಕೆ, ಮತ್ತೊಂದು ಕಡೆ ಅವರಿಗೆ ಒಂದು ಜಾಬ್ ಸೆಕ್ಯೂರಿಟಿಯನ್ನು ನೀಡೋದಕ್ಕೆ. ಸೊ 5 ಇಯರ್ಸ್ ಆಗಿ ಚೇಂಜ್ ಮಾಡಿದ್ದಾರೆ. 4 ಇಯರ್ಸ್ ಇದ್ದಿದ್ದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂತಂದರೆ, ಈ ಸರ್ಚ್ ಕಮ್ ಸೆಲೆಕ್ಷನ್ ಕಮಿಟಿ ಏನಿತ್ತು, ಈ ಸರ್ಚ್ ಕಮ್ ಸೆಲೆಕ್ಷನ್ ಕಮಿಟಿ ಮೊದಲು ಇಬ್ಬರ ನೇಮನ್ನು ರೆಕಮೆಂಡ್ ಮಾಡ್ಬೋದಿತ್ತು ಫಾರ್ ಟ್ರೈಬ್ಯುನಲ್ಸ್ಗೆ. ಬಟ್ ಈಗ ಈ ಒಂದು ಇಬ್ಬರದನ್ನ ತೆಗೆದು ಮತ್ತೆ ಒಬ್ಬರನ್ನ ಮಾತ್ರ ಅವರು ಇದು ಏನಂತೀವಿ ರೆಫರ್ ಮಾಡ್ಬೋದು. ಯಾರು ವೇಕೆನ್ಸಿ ಇದು ಪ್ರತಿಯೊಂದು ವೇಕೆನ್ಸಿಗೆ ಓನ್ಲಿ ಒನ್ ನೇಮನ್ನು ರೆಫರ್ ಮಾಡ್ಬೋದು, ಎರಡಲ್ಲ ಅಂತ. ತದನಂತರ ಏನು ಅಂತಂದರೆ, ವಿತ್ ರೆಸ್ಪೆಕ್ಟ್ ಟು ಸ್ಯಾಲರೀಸ್ ಅಥವಾ ಅವರ ಒಂದು ಅಲವೆನ್ಸಸ್ ಏನಿದೆ, ಸ್ಯಾಲರಿ ಆ್ಯಂಡ್ ಅಲವೆನ್ಸಸ್ಸು, ಇದರ ಬಗ್ಗೆ ಸೆಕ್ಷನ್ 7 ಅಲ್ಲಿ ಮಾತಾಡಿದ್ರು. ಇದನ್ನು ಸುಪ್ರೀಂ ಕೋರ್ಟ್ ಏನು ಚೇಂಜ್ ಮಾಡಿದ್ದಾರೆ ಅಂತಂದರೆ, ಈ ಒಂದು ಸ್ಯಾಲರಿ ಮತ್ತು ಅಲವೆನ್ಸ್ ಏನಿದೆ of tribunal members should be equal to civil servants. Civil ಸರ್ವೆಂಟ್ಸ್ಗೆ ಯಾವ ರೀತಿಯಾದ ಒಂದು ಸ್ಯಾಲರಿಯನ್ನು ಕೊಡ್ತಾ ಇದ್ದಾರೆ, ಸೇಮ್ ಸ್ಯಾಲರಿ ಆ್ಯಂಡ್ ಅಲವೆನ್ಸ್ನ ಇವ್ರಿಗೆ ಟ್ರೈಬ್ಯುನಲ್ ಮೆಂಬರ್ಸ್ಗೂ ಕೂಡ ಅವರು ಕೊಡಬೇಕು ಅಂತ. ತದನಂತರ ಮಾತಾಡೋದು ರೀಅಪಾಯಿಂಟ್ಮೆಂಟ್ ಬಗ್ಗೆ. ರೀಅಪಾಯಿಂಟ್ಮೆಂಟ್ನ ಮಾಡ್ಬೋದು. ಸೊ ಈಗ ಟ್ರೈಬ್ಯುನಲ್ಸ್ಗೆ ರೀಅಪಾಯಿಂಟ್ಮೆಂಟ್ ಮಾಡ್ಬೋದು, ಬಟ್ ಆ ಪ್ರಾಸೆಸ್ ಏನಿದೆ ಸೇಮ್ ಫ್ರೆಶ್ ಪ್ರಾಸೆಸನ್ನು ಹೇಗೆ ಮಾಡ್ತೀರಾ, ಫ್ರೆಶ್ ರೆಕ್ರೂಟ್ಮೆಂಟ್ ಮಾಡುವಾಗ ಏನು ಪ್ರಾಸೆಸನ್ನು ಫಾಲೋ ಮಾಡ್ತೀರಾ ಅದೇ ಪ್ರಾಸೆಸನ್ನು ಇಲ್ಲೂ ಕೂಡ ಫಾಲೋ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಮತ್ತೆ ಹೇಳಿದೆ. ಸೊ ಇಷ್ಟು ಈ ಒಂದು ಆರ್ಟಿಕಲ್ನಲ್ಲಿ ಸಿಗ್ತಾರೆ ಇನ್ಫಾರ್ಮೇಷನ್. ಅಂದರೆ ಟ್ರೈಬ್ಯುನಲ್ ರಿಫಾರ್ಮ್ಸ್ ಆ್ಯಕ್ಟ್ ಏನಿದೆ, ಈ ಆ್ಯಕ್ಟ್ನ ಪ್ರಾವಿಷನ್ಸ್ ಗೊತ್ತಿರಬೇಕು. ಈ ಆರ್ಟಿಕಲ್ಲು ಮೇನ್ಸ್ಗೆ ಉಪಯುಕ್ತವಾಗಿರುವಂತಹ ಆರ್ಟಿಕಲ್ಲು. ಒಂದು ಕಡೆ ನಿಮಗೆ ಟ್ರೈಬ್ಯುನಲ್ ರಿಫಾರ್ಮ್ಸ್ ಆ್ಯಕ್ಟ್ ಬಗ್ಗೆ ಗೊತ್ತಿರಬೇಕು, ಮತ್ತೊಂದು ಕಡೆ SC ಯಾವ ಒಂದು ಪ್ರಾವಿಷನ್ಸ್ನ ರದ್ದುಗೊಳಿಸಿದೆ ಅನ್ನೋದು ಕೂಡ ಗೊತ್ತಿರಬೇಕಾಗುತ್ತೆ. ಫಾರ್ ಡೀಟೇಲ್ಡ್ ಅನಾಲಿಸಿಸ್ ನೀವು ಆ ದಿನದ ಲೈಕ್ ವಿಡಿಯೋಗೆ ಹೋಗಿ ನೋಡಿದ್ರೆ ನಿಮಗೆ ಫುಲ್ ಡೀಟೇಲ್ಡ್ ಅನಾಲಿಸಿಸ್ ಸಿಗುತ್ತೆ. ಮುಂದಿನ ಆರ್ಟಿಕಲ್ ನೋಡೋಣ.
What can local bodies expect from 16th Finance Commission? See, ನಮಗೆಲ್ಲ ಗೊತ್ತಿರೋ ಹಾಗೇನೆ ಪ್ರತಿ 5 ವರ್ಷಕ್ಕೊಮ್ಮೆ ಈ ಫಿನಾನ್ಸ್ ಕಮಿಷನನ್ನು ಸ್ಥಾಪಿಸ್ತಾರೆ. ಯಾರು ಅಪಾಯಿಂಟ್ ಮಾಡ್ತಾರೆ? ಪ್ರೆಸಿಡೆಂಟ್ ಅಪಾಯಿಂಟ್ ಮಾಡ್ತಾರೆ. ಏನಕ್ಕೆ ಅಪಾಯಿಂಟ್ ಮಾಡ್ತಾರೆ? ಯಾವ ರೀತಿಯಾಗಿ ಯೂನಿಯನ್ ಟ್ಯಾಕ್ಸ್ ಏನಿರುತ್ತೆ, ಈ ಟ್ಯಾಕ್ಸನ್ನು ಯಾವ ರೀತಿಯಾಗಿ ಶೇರ್ ಮಾಡಬೇಕು between union and states, and ಅದೇ ರೀತಿಯಾಗಿ ಬಿಟ್ವೀನ್ ಸ್ಟೇಟ್ಸ್ ಯಾವ ರೀತಿಯಾಗಿ ಈ ಒಂದು ಟ್ಯಾಕ್ಸ್ ಡೆವಲ್ಯೂಷನ್ ಆಗಬೇಕು ಅನ್ನೋದನ್ನು ತೀರ್ಮಾನಗೊಳಿಸೋದಕ್ಕೆ. ಆ್ಯಂಡ್ ಈ ಒಂದು ಫಿನಾನ್ಸ್ ಕಮಿಷನ್ ಇದೆ, it is a constitutional body under Article 280. So ಇಷ್ಟು ನಮಗೆ ಪ್ರಿಲಿಮ್ಸ್ ಪಾಯಿಂಟ್ ಆಫ್ ವ್ಯೂ ಬೇಕಾಗಿರುವಂಥ ಪಾಯಿಂಟ್ಸ್. ಇಲ್ಲ, ಇಲ್ಲಿ ನಾವನ್ನು ಹಾಕಿದ್ದೀನಿ, ನೀವು ಈ ಇಮೇಜನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದಾಗುತ್ತೆ. ಸಿ, ಇದಿಷ್ಟು ವಿತ್ ರೆಸ್ಪೆಕ್ಟ್ ಟು ಪ್ರಿಲಿಮ್ಸ್ ನಮಗೆ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಇನ್ನು ಮೇನ್ಸಿಗೆ ನಾವು ಬಂದರೆ ಫಿನಾನ್ಸ್ ಕಮಿಷನ್ನ ಟರ್ಮ್ಸ್ ಆಫ್ ರೆಫರೆನ್ಸ್ ಅವ್ರು ಕೇಳ್ಬೋದು, ಡೈರೆಕ್ಟ್ ಕ್ವೆಶನ್ನ ಕೇಳ್ಬೋದು, ಮತ್ತು ಇಲ್ಲ ಇದನ್ನೇ ಒಂದು ಕ್ವೆಶನ್ ಆಗಿ ಕೂಡ ಅವರು ಟರ್ನ್ ಮಾಡ್ಬೋದಾಗುತ್ತೆ. ಸೊ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈ ಒಂದು ಆರ್ಟಿಕಲ್ನ ಎಂಟೈರ್ ಸಾರಾಂಶ ಏನು ಅಂತಂದರೆ, ಫೈನಾನ್ಸ್ ಕಮಿಷನ್ ಏನಿದೆ ಮೇನ್ಲಿ ನಾನು ಹೇಳಿದೆ ಟ್ಯಾಕ್ಸಸ್ ಬಗ್ಗೆ ಮಾತಾಡುತ್ತೆ ಅಂತ. ಬಟ್ ನಮ್ಮ ಒಂದು ಲೋಕಲ್ ಬಾಡೀಸ್ ಏನಿದೆ, ಬೀಟ್ ಪಂಚಾಯತ್ ರಾಜ್ ಅಥವಾ ಅರ್ಬನ್ ಲೋಕಲ್ ಬಾಡಿ ಮುನಿಸಿಪಾಲಿಟೀಸ್ ಏನಿದೆ, ಇವುಗಳಿಗೆ ಏನಂತೀವಿ ತಮ್ಮದೇ ಆದ ಸ್ವಂತ ರೆವೆನ್ಯೂ ಸೋರ್ಸಸ್ ಇಲ್ಲ. ಆ್ಯಂಡ್ ರೆವೆನ್ಯೂ ಸೋರ್ಸಸ್ ಅಂತ ಬಂದಾಗ ಇವುಗಳಿಗೆ ಬೇಸಿಕ್ ರೆವೆನ್ಯೂ ಸೋರ್ಸ್ ಏನು ಅಂತ ಇರೋದು ಅಂತಂದರೆ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಇಲ್ಲ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಏನಿದೆ, ಇವುಗಳಷ್ಟೇ ಈ ಒಂದು ಲೋಕಲ್ ಬಾಡೀಸ್ಗೆ ಬರುವಂಥ ರೆವೆನ್ಯೂ ಸೋರ್ಸ್, ಅಂದರೆ ಡೈರೆಕ್ಟಾಗಿ ಬರೋದು. ಇನ್ನು ಯಾವುದೇ ಒಂದು ರೆವೆನ್ಯೂ ಬೇಕು ಅಂತಂದರೂ ಕೂಡ ಈ ಒಂದು ಲೋಕಲ್ ಬಾಡೀಸು ಈದರ್ ಸ್ಟೇಟ್ ಮೇಲೆ ಡಿಪೆಂಡ್ ಆಗಬೇಕು ಆರ್ ಯೂನಿಯನ್ ಮೇಲೆ ಡಿಪೆಂಡ್ ಆಗಬೇಕು. ಅಂದರೆ ಯೂನಿಯನ್ ಡೈರೆಕ್ಟಾಗಿ ಡೆವಲ್ಯೂಷನ್ ಮಾಡಬೇಕು, ಇಲ್ಲ ಅಂತಂದರೆ ಸ್ಟೇಟು ಡೆವಲ್ಯೂಷನ್ ಮಾಡಬೇಕು. ಸೊ ಹಾಗಾಗಿ ಏನಾಗುತ್ತೆ, ಇವುಗಳಿಗೆ ಇರುವಂಥ ಜವಾಬ್ದಾರಿಗೂ ಇವುಗಳಿಗೆ ಬರ್ತಾ ಇರುವಂಥ ರೆವೆನ್ಯೂಗೂ ಮಿಸ್ ಮ್ಯಾಚ್ ಇದೆ. ಅಂದರೆ ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದರೆ ಪ್ರತಿಯೊಂದು ಈಗ ಡ್ರಿಂಕಿಂಗ್ ವಾಟರ್ ಪೂರೈಕೆ ಇರ್ಬೋದು, ಕುಡಿಯುವ ನೀರನ್ನು ಕೊಡೋದಿರ್ಬೋದು, ಎಲೆಕ್ಟ್ರಿಸಿಟಿ ಕೊಡೋದಿರ್ಬೋದು, ಪ್ರತಿಯೊಂದು ಈ ಲೋಕಲ್ ಬಾಡಿಗಳ ಒಂದು ಕರ್ತವ್ಯ ಅಥವಾ ಮುಖ್ಯ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ಬೋದು. ಆದರೆ ಅವುಗಳನ್ನು ಕೊಡೋದಕ್ಕೆ ಬೇಕಾಗಿರುವಂತಹ ಹಣಕಾಸು ಏನಿದೆ ಅಥವಾ ಆ ಹಣಕಾಸಿಗೆ ಇವರು ಡಿಪೆಂಡ್ ಆಗಬೇಕಾಗಿರೋದು ಸ್ಟೇಟ್ಸ್ ಮೇಲೆ, ಸ್ಟೇಟ್ ಗವರ್ನಮೆಂಟ್ ಮೇಲೆ ಇಲ್ಲ ಯೂನಿಯನ್ ಗವರ್ನಮೆಂಟ್ ಮೇಲೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಅವರ ಒಂದು ಇಂಡಿಪೆಂಡೆನ್ಸ್ ಹಾಳಾಗುತ್ತೆ. ಒಂದು ವರ್ಕ್ ಎಫಿಷಿಯನ್ಸಿ ಇರೋದಿಲ್ಲ, ಜನರಿಗೆ ತಲುಪಬೇಕಾಗಿರುವಂಥ ಮೂಲ ಸೌಕರ್ಯಗಳು ತಲುಪೋಲ್ಲ. ಸೊ ಈ ಒಂದು ಕಾರಣಕ್ಕೆ ಈ ಆರ್ಟಿಕಲ್ನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈ 16th finance commission ಏನಿದೆ ಇದು ಯಾವ ರೀತಿಯಾಗಿ ಏನಂತೀವಿ ಲೋಕಲ್ ಬಾಡೀಸ್ಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಲೋಕಲ್ ಬಾಡೀಸ್ಗೆ ಯೂನಿಯನ್ ಟ್ಯಾಕ್ಸಿಂದ ಡೈರೆಕ್ಟಾಗಿ ಹೋಗುವಾಗೆ ಏನಾದ್ರು ಪ್ರಾವಿಷನನ್ನು ಕೊಡುತ್ತಾ, ಎಕ್ಸ್ಪೆಕ್ಟ್ ಮಾಡ್ಬೋದಾ ಅನ್ನೋದು ಈ ಆರ್ಟಿಕಲ್ನಲ್ಲಿ ಇರುವಂಥ ಕ್ವೆಶನ್ ಆಗಿದೆ. ಆ್ಯಂಡ್ ಇದುವರೆಗೂ ನಾವು ನೋಡಿದ್ರೆ ಲೈಕ್ ಫೈನಾನ್ಸ್ ಕಮಿಷನ್, ಇವಾಗ ಇದು 16 ಫೈನಾನ್ಸ್ ಕಮಿಷನ್. ಸೊ ಈ ಹಿಂದಿನ 15 ಫೈನಾನ್ಸ್ ಕಮಿಷನಲ್ಲಿ ಯಾರು ಲೋಕಲ್ ಬಾಡೀಸ್ಗೆ ಯಾವ ರೀತಿಯಾಗಿ ಫೈನಾನ್ಷಿಯಲ್ ಸಪೋರ್ಟನ್ನು ಕೊಡಬೇಕು ಅನ್ನೋದನ್ನು ಯೋಚಿಸಿಲ್ವಾ? ಯೋಚಿಸಿದ್ದಾರೆ, ಬಟ್ ಯಾವುದನ್ನು ಜಾರಿಗೆ ತಂದಿಲ್ಲ. ಸೊ ಹಾಗಾಗಿ ಏನಾಗ್ತಾ ಇದೆ ಅಂತಂದರೆ, ಈ ಏನು ಪಂಚಾಯತ್ ರಾಜ್ ಇರ್ಬೋದು ಇಲ್ಲ ಮುನ್ಸಿಪಾಲಿಟೀಸ್ ಇರ್ಬೋದು, ಅವು ಕಷ್ಟಗಳನ್ನು ಅನುಭವಿಸ್ತದೆ ವಿತ್ ರೆಸ್ಪೆಕ್ಟ್ ಟು ರೆವೆನ್ಯೂ. ಅಂದರೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್, ಆ ರೆಸ್ಪಾನ್ಸಿಬಿಲಿಟೀಸ್ನ ಪೂರೈಸೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ 16 ಫಿನಾನ್ಸ್ ಕಮಿಷನ್ ಏನಿದೆ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಇಲ್ಲಿ ಒಂದು ಈ ಆರ್ಟಿಕಲ್ನ ಸಾರಾಂಶ ಆಗಿದೆ. ಸೊ ಇದರ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ನಾವು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀವಿ, ನೀವು ಅದನ್ನು ಹೋಗಿ ರೆಫರ್ ಮಾಡ್ಬೋದಾಗುತ್ತೆ. ಸೊ ಇಷ್ಟು ಟಾಪಿಕ್ಗಳು ಈ ವಾರದಲ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಷ್ಟು ಈ ದಿನದ ಆರ್ಟಿಕಲ್ಗಳಾಗಿವೆ. ಧನ್ಯವಾದಗಳು.